ತುಮಕೂರಿನ ನಾಗರಿಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲ ರೇಡಿಯೋ ಸಿದ್ಧಾರ್ಥ ತೊಂಬತ್ತು ಪಾಯಿಂಟ್ ಎಂಟು ಕೇಳುಗರಿಗೆ ನಮಸ್ಕಾರಗಳು. ನಾನು ಟಿ ಆರ್. ಎಳೆ ಮಗು ಇದ್ದಾಗ ಕೆಸ್ತೂರಿಂದ ರೈತರು ಬಂದು ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ತುಮಕೂರಿಗೆ ಗಾಂಧೀಜಿ ಬಂದಾಗ ಗಾಂಧೀಜಿನ ತೋರಿಸಿದ್ರು. ಅದರ ಪರಿಣಾಮ ಏನೋ, ನಲವತ್ತೆರಡರಲ್ಲಿ ಎಲ್ ಎಸ್ ಓದ್ತಾ ಇದ್ದೆ. ಎಲ್ ಎಸ್ ಓದ್ತಿದ್ದಾಗ ಗಾಂಧೀಜಿಯವರು, ಇದು ನನ್ನ ಕೊನೆಯ ಹೋರಾಟ, do or die, ಪೂರ್ಣ ಸ್ವಾತಂತ್ರ್ಯಕ್ಕೋಸ್ಕರ ಶಾಲಾ ಕಾಲೇಜಿಂದ ವಿದ್ಯಾರ್ಥಿಗಳೆಲ್ಲ ಬಂದು ನನ್ನ ಹೋರಾಟಕ್ಕೆ ಭಾಗವಹಿಸಬೇಕು ಅಂತ ಹೇಳಿದ್ರು. ಆವಾಗ ನಾನು ಎಲ್ ಎಸ್ ಓದ್ತಾ ಇದ್ದೆ. ಈ ಮಾತುಗಳನ್ನ ಕೇಳಿಕೊಂಡು ನಾನು ಎಂಪ್ರೆಸ್ ಸ್ಕೂಲ್ ಹತ್ರ ಪಿಕೆಟಿಂಗ್ ಮಾಡ್ತಿದ್ದೆ. ಪಿಕೆಟಿಂಗ್ ಮಾಡ್ತಿದ್ದಾಗ ಆವಾಗ ಬ್ರಿಟಿಷ್ ಪೀರಿಯಡು, ಮಂಕ್ರಿ ಹ್ಯಾಟು ನಿಕ್ಕರ್ ಹಾಕ್ಕೊಂಡು ಪೊಲೀಸ್ ಆಫೀಸರು ಅಲ್ಲೇ ಬಂದ, ಜಾಗ ಬಿಡು ಅಂದ, ಬೆಳಕಿಲ್ಲ ಅಂದೆ, ನುಗ್ದ, ಬಿದ್ದು ಕಾಲೆಲ್ಲ ತರ್ಚ್ಕೊಂಡು ರಕ್ತ ಬಂತು. ಆಮೇಲೆ ಒಂದು ಏಟು ದೊಣ್ಣೊಳಗೆ ಹೊಡೆದು ಹೋದ. ನಮ್ಮ ಮೆರವಣಿಗೆ ಎರಡು ಕಡೆಯಿಂದ ಅಲ್ಲಿ ಟೌನ್ ಹಾಲ್ ಸರ್ಕಲ್ಲಿಗೆ ಬಂತು. ಆವಾಗ ಪೊಲೀಸ್ ಆಫೀಸರ್ ಸಿಕ್ತ, ನನ್ನ ಸಿಟ್ಟು ಹುಡುಗ ಹ್ಯಾಟು ಮಂಕ್ರಿ ಹ್ಯಾಟ್ ಹಾಕುವಂಗೆ ಹೊಡೆದ. ಆವಾಗ ನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಟ್ರಯಲ್ ಮಾಡಿ ಮೂರು ತಿಂಗಳು ಕಠಿಣ ಸಜಾ ಆಗುತ್ತೆ. ಸೆಂಟ್ರಲ್ ಜೈಲಿನಲ್ಲಿ ಇರ್ತಾನೆ. ಅದು ಸೆಂಟ್ರಲ್ ಜೈಲಿನಲ್ಲಿ ಪ್ರಭುದೇವು ಅನೇಕ ಕ್ರಾಂತಿಕಾರಿಗಳೆಲ್ಲ ಪರಿಚಯ ಆಗಿ, ಭಾಗೀರಥಮ್ಮನು ಅವಾಗ ಜೈಲಿನಲ್ಲಿದ್ದರು, ಗಂಡ ಹೆಂಡತಿ ಇಬ್ಬರು ಇದ್ದರು. ಅಲ್ಲಿ ದೊಡ್ಡ ಹೋರಾಟ ಆಗಿದ್ರೆ ಅವರು ಡಿಟೈನ್ ಆಗಿದ್ದರು, ನನಗೆ ಶಿಕ್ಷೆ ಆಗಿತ್ತು. ನಮಗೆ ಒಂದು ಸಣ್ಣ ಸೆಲ್ಲಲ್ಲಿ ಇಟ್ಟು ನಮ್ಮನ್ನು ಇದು ಮಾಡ್ತಾಯಿದ್ರು. ಟಿಫನ್ನು ಊಟ, ಟಿಫನ್ನೆಲ್ಲ ಹನ್ನೊಂದು ಗಂಟೆಗೆ ಒಂದು ಊಟ, ಸಂಜೆ ಐದೂವರೆಗೆ ಒಂದು ಊಟ, ಆಮೇಲೆ ಸೆಲ್ಗೆ ಹಾಕ್ಬಿಡೋರು. ಆಚೆ ಹೋಗ್ತಾರೆಲ್ಲ ಕೈದಿ ಡ್ರೆಸ್ಗಳೆಲ್ಲ ಕೊಟ್ಟಿದ್ದರು. ಅದಕ್ಕೋಸ್ಕರ ಅಲ್ಲೂ ಕೂಡ ಉಪವಾಸ ಇವೆಲ್ಲ ಹೋರಾಟ ಮಾಡಿ ಟಿಫನ್ನು ಕಾಫಿ ಟೀ ಸಿಗೋ ಹಾಗೆ ಮಾಡಿದ್ವಿ. ಜೈಲಿನಲ್ಲೂ ಕೂಡ ಹೋರಾಟ ಮಾಡಿ ಮಾಡಿದ್ವಿ. ಭಾಳ ಮುಖ್ಯವಾದ ವಿಷಯ ಅಂದರೆ ನನಗೆ ಗಾಂಧೀಜಿಯ ಸಾಹಿತ್ಯ, ಅವರ ಲೈಫ್ ಹಿಸ್ಟ್ರಿ ತುಂಬ ಓದ್ಕೊಂಡಿದ್ದೀನಿ, ಹಲವಾರು ಸಲ ಓದ್ತಾ ಇದ್ದೀನಿ. ಅದೊಂದು ಅಭ್ಯಾಸ ಆಗೋಯಿತು, ಪದೇ ಪದೇ ಓದೋದು ಅಭ್ಯಾಸ ಆಗೋಯಿತು. ಆಮೇಲೆ ಭಗತ್ ಸಿಂಗು, ಭಗತ್ ಸಿಂಗ್ ಅವರ ಶಹೀದ್ ಅಂತ ಸುಮಾರು ಸುಮಾರು ವರ್ಷ ನಾನು ಸಣ್ಣ ಹುಡುಗಿದ್ದಾಗ ಆ ಶಹೀದು ಭಗತ್ ಸಿಂಗರ ಜೀವನ ಚರಿತ್ರೆ ಆ ಶಹೀದ್ ನೋಡಿದೆ. ಆಮೇಲೆ ಭಗತ್ ಸಿಂಗ್ ಬಗ್ಗೆ ಫಿಲಮ್ಗಳು ಬಂತು, ಅದು ನೋಡಿದೆ. ಆಮೇಲೆ ಜಿ ರಾಮಕೃಷ್ಣ ಭಗತ್ ಸಿಂಗ್ಗೆ ಬರೆದಿದ್ದ ಪುಸ್ತಕನೂ ಕೂಡ ಭಾಳ ಚೆನ್ನಾಗಿ ಅಭ್ಯಾಸ ಅಭ್ಯಾಸ ಮಾಡಿದೆ. ನನಗೆ ನನ್ನ ಒಟ್ಟು ಜೀವನದಲ್ಲಿ ಗಾಂಧೀಜಿಯ ಲೈಫ್ ಹಿಸ್ಟ್ರಿ, ಭಗತ್ ಸಿಂಗ್ ಅವರ ಜೀವನ ಚರಿತ್ರೆ, ಫಿಲಮ್ಮು, ಆ ಚಿಕ್ಕ ವಯಸ್ಸಿನಿಂದನೂ ಕೂಡ ನಾನು ಒಳ್ಳೆಯ ಫಿಲಮ್ಗಳು, ಒಳ್ಳೆಯ ನಾಟಕಗಳು, ಒಳ್ಳೆಯ ಪುಸ್ತಕಗಳು ಓದುವ ಅಭ್ಯಾಸ ಆಯಿತು. ಇದು ನನಗೆ ನನ್ನ ಮಂಡಿ ವ್ಯಾಪಾರ ಎಲ್ಲ ಬಿಟ್ಟು ಜನತಾ ಪುಸ್ತಕಾಲಯ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ಹಲವಾರು ಒಳ್ಳೊಳ್ಳೆ ಪುಸ್ತಕಗಳೆಲ್ಲ ಮಾರಾಟ ಮಾಡಿಕೊಂಡು ಅದೊಂದು ಹತ್ತು ಹನ್ನೆರಡು ವರ್ಷ ನಡೆಸಿ ಆಮೇಲೆ ನಾನು ಪೂರ್ಣ ಸಮಯ ಪಾರ್ಟಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಭಾಳ ಇಂಪಾರ್ಟೆಂಟ್ ಅಂತ ಆ ಟೈಮ್ನಲ್ಲಿ ನನಗೆ ಶಾಂತಿ ಮತ್ತು ಸೌಹಾರ್ದ ಸಂಘಟನೆ ಮಾಡ್ತೀವಿ. ಆಮೇಲೆ ಆಟಮ್ ಬಾಂಬ್ ತಯಾರು ಮಾಡಿದ್ದಾರೆ ಸೈಂಟಿಸ್ಟುಗಳೆಲ್ಲ ನಾಗಸಾಕಿ ಹಿರೋಶಿಮಾದ ಮೇಲೆ ಬಾಂಬ್ ಹಾಕಿ ಲಕ್ಷಾಂತರ ಜನ ಸಾಯ್ತಾರೆ. ಇದ್ರ ವಿರುದ್ಧ ಆ ಸೈಂಟಿಸ್ಟುಗಳು ಕೂಡ ಪ್ರಪಂಚದ ಶಾಂತಿ ಸೌಹಾರ್ದ ಸಂಘಟನೆ ಅಂತ ಸಂಘಟನೆ ಮಾಡಿ ಆಯುಧಗಳನ್ನ ಜನ ಕೊಲ್ಲೋ ಮಾಡುವ ಆಟಮ್ ಬಾಂಬ್ ಆಯುಧಗಳನ್ನೆಲ್ಲ ತಯಾರು ಮಾಡಬಾರ್ದು ಅಂತ ದೊಡ್ಡ ಚಳವಳಿ ಮಾಡ್ತಾರೆ ಶಾಂತಿ ಮತ್ತು ಸೌಹಾರ್ದ ಸಂಘಟನೆ. ಅದು ನಾನು ಕರ್ನಾಟಕದಲ್ಲಿ ಮತ್ತು ತುಮಕೂರಿನಲ್ಲಿ ನಾನು ಸ್ಥಾಪನೆ ಮಾಡಿ ಅರುಣಾ ಆಸಫ್ ಅಲಿ ಡೆಲ್ಲಿಯಿಂದ ಅರುಣಾ ಆಸಫ್ ಅಲಿ ಕರ್ಸಿ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡ್ತೇನೆ. ಇದು ಭಾಳ ಮುಖ್ಯವಾದ ವಿಷಯ. ನನಗೆ ಎಪ್ಪತ್ತ್ಮೂರರಲ್ಲಿ ಸೋವಿಯತ್ ರಷ್ಯಾಗೆ ಹೋಗೋ ಚಾನ್ಸ್ ಸಿಗುತ್ತೆ. ಶಾಂತಿ ಮತ್ತು ಸೌಹಾರ್ದ ಸಂಘಟನೆ ವರ್ಲ್ಡ್ ಕಾನ್ಫರೆನ್ಸು, ಆ ವರ್ಲ್ಡ್ ಕಾನ್ಫರೆನ್ಸ್ಗೆ ಹೋಗುವ ಚಾನ್ಸ್ ಸಿಗುತ್ತೆ. ಕೆ ಮಲ್ಲಣ್ಣ, ನಾನು, ನಮ್ಮ ಕರ್ನಾಟಕದಿಂದ ಹನ್ನೊಂದು ಜನ, ಇಂಡಿಯಾದಿಂದ ನೂರ ಅರವತ್ತು ಜನ, ಅಮೇರಿಕಾದ ಇನ್ನೂರ ಎಪ್ಪತ್ತು ಜನ ಬಂದು ವರ್ಲ್ಡ್ ಪೀಸ್ ಕಾನ್ಫರೆನ್ಸು ಭಾಳ ಅಮೋಘವಾಗಿ ನೋಡುತ್ತೆ. ಆಗಿನ ಸೋವಿಯತ್ ರಷ್ಯಾ ಈಗಿನ ಸೋವಿಯತ್ ಭಾಳ ವ್ಯತ್ಯಾಸ ಇದೆ. ಆವಾಗ ಒಳ್ಳೆ ನಿಜವಾದ ಸಮಾಜವಾದ ಆಯಿತು. ಸಮಾಜವಾದ ಇನ್ ಪ್ರಾಕ್ಟೀಸ್ ಅಂತ ನಾನು ಸೋವಿಯತ್ ರಷ್ಯಾಗೆ ಬಂದರೆ ಹಲವಾರು ಕಡೆ ಮಾತಾಡಿದ್ದೀನಿ. ಆ ಸೋವಿಯತ್ ರಷ್ಯಾದ ಅದು ಆಗಿನ ಸೋವಿಯತ್ ರಷ್ಯಾ ಬಗ್ಗೆ ಹೇಳಬೇಕಾದ್ರೆ ದೊಡ್ಡ ಇತಿಹಾಸವನ್ನಾಗುತ್ತೆ. ಅವತ್ತಿನ ಸೋವಿಯತ್ ರಷ್ಯಾ ಇವತ್ತಿನ ಸೋವಿಯತ್ ರಷ್ಯಾ ಭಾಳ ವ್ಯತ್ಯಾಸ ಇದೆ. ಇದು ಭಾಳ ಮುಖ್ಯ. ಆಮೇಲೆ ನನಗೆ ನಮ್ಮ ದೇಶದಲ್ಲಿ ಭಗತ್ ಸಿಂಗು, ಮಹಾತ್ಮ ಗಾಂಧಿ, ಕಾರ್ಲ್ ಮಾರ್ಕ್ಸ್, ಅಜಯ್ ಘೋಷ್. ಅಜಯ್ ಘೋಷು ಭಗತ್ ಸಿಂಗ್ ಜೊತೆ ಜೈಲಿನಲ್ಲಿದ್ದರು. ಅವರು ರಿಲೀಸ್ ಆಗ್ತಾರೆ. ಅವರು ನಮ್ಮ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಆಗುತ್ತಾರೆ. ಅಜಯ್ ಘೋಷನ್ನ ತುಮಕೂರಿಗೂ ಕರೆಸಿ ಭಾಷಣ ಎಲ್ಲ ಮಾಡ್ತೀವಿ. ಈ ರೀತಿ ಇವರೆಲ್ಲ ಒಂದು ಓದು, ಒಳ್ಳೆಯ ಸಿನಿಮಾ ನೋಡೋದು, ಒಳ್ಳೆಯ ಕ್ರಾಂತಿಕಾರಿಗಳ ಸಹವಾಸ, ಇದರಿಂದ ನನ್ನ ಜೀವನ ಮಂಡಿ ವ್ಯಾಪಾರ ಲಾರಿ ಎಲ್ಲ ಬಿಟ್ಟು ಒಬ್ಬ ಹೋರಾಟಗಾರನಲ್ಲಿ ರೂಪಿಸ್ತು. ನಾನು ಇಂಡ್ಯಾದಲ್ಲಿ ಅವಾಗ ಸಭೆ ಎ I T C ರೈತ ಸಂಘಟನೆಗಳು, ಪೀಸ್ ಆ್ಯಂಡ್ ಸಾಲಾಟಿಗಳ ಸಭೆಗಳಿಗೆಲ್ಲ ಇಡೀ ಇಂಡ್ಯಾದಲ್ಲಿ ನಾನು ಪ್ರವಾಸ ಮಾಡ್ತೇನೆ. ಈ ಇಂಡ್ಯಾದಲ್ಲಿ ಕಾಶ್ಮೀರ್ ಆ್ಯಂಡ್ ರಾಜಸ್ಥಾನ ಬಿಟ್ಟು ಕಲ್ಕತ್ತಾದಲ್ಲೂ ನಾಲ್ಕೈದು ಸಲ ಹೋಗ್ತೀನಿ. ಎಲ್ಲ ಪರಿಚಯ ಆಗಿ ದೇಶ ಎಲ್ಲ ಸುತ್ತಿ ಭಾಳ ಮುಖ್ಯವಾದ ಆಗಿನ ಇಂಡ್ಯಾಕ್ಕೂ ಈಗಿನ ಇಂಡ್ಯಾಕ್ಕೂ ತುಂಬ ವ್ಯತ್ಯಾಸ ಇದೆ. ಈಗ ನಾವು ಶೋಷಣೆಯ ವಿರುದ್ಧ, ಬಂಡವಾಳಶಾಹಿಯ ವಿರುದ್ಧ, ಆಮೇಲೆ ಕಾರ್ಖಾನೆಗಳು ರಾಷ್ಟ್ರೀಕರಣ ಆಗಬೇಕಂತ ದೊಡ್ಡ ಹೋರಾಟ ಎಲ್ಲ ಮಾಡ್ತೀವಿ. ಇವಾಗ ತದ್ವಿರುದ್ಧವಾಗಿ ಇವತ್ತು ಹೋಗ್ತಾ ಇದೆ. ಜನ ಜನಗಳಲ್ಲಿ ಒಂದು ಹೋರಾಟದ ಪರಿಸ್ಥಿತಿ ಅಥವಾ ಭಾವನೆಗಳ ಕಳಚಿ ಹೋಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರೂ ಭ್ರಷ್ಟಾಚಾರ, ಸರ್ಕಾರದಿಂದ ಭ್ರಷ್ಟಾಚಾರ. ನಾವು ಸುಮ್ಮನೆ ಹೇಳ್ತೀವಿ, ದೊಡ್ಡ ಭ್ರಷ್ಟಾಚಾರ, ಸರ್ಕಾರ, ಬಂಡವಾಳಶಾಹಿಗಳ ಕಾರ್ಖಾನೆಗಳೆಲ್ಲ ರಾಷ್ಟ್ರೀಕರಣ ಎಲ್ಲ ಹೋಗಿ ಬಂಡವಾಳಶಾಹಿ ಕೈಯಲ್ಲಿ ಹೋಗುತ್ತೆ. ಶೋಷಣೆ ಭಾಳ ಮೊದಲಿಗಿಂತ ಹೆಚ್ಚಿಗೆ ಇವತ್ತು ಶೋಷಣೆ ನಮ್ಮ ದೇಶ ನಡೀತಾಯಿದೆ. ಈ ಈ ಇಂಥ ಪರಿಸ್ಥಿತಿಯೊಳಗೆ ನಮ್ಮ ಕಮ್ಯುನಿಸ್ಟ್ ಪಾರ್ಟಿ, ಲೆಫ್ಟ್ ಪಾರ್ಟೀಸುಗಳು, ಆಮೇಲೆ ನಿಜವಾದ ಕಾರ್ಮಿಕ ಸಂಘಟನೆಗಳು, ರೈತರುಗಳು, ಬುದ್ಧಿಜೀವಿಗಳು, ನಾಟಕಕಾರರು ಭಾಳ ಮುಖ್ಯ. ನಾಟಕಕಾರರು ಇವರೆಲ್ಲ ಒಂದಾಗಿ ಮತ್ತೊಮ್ಮೆ ನಮ್ಮ ಈ ಪ್ರ ಈ ಈಗಿನ ಪ್ರಜಾಪ್ರಭುತ್ವವನ್ನು ತೆಗೆದಾಕಿ ನಿಜ ನಿಜವಾದ ಸಮತಾವಾದಕ್ಕೋಸ್ಕರ ಹೋರಾಟದ್ದು ಭಾಳ ಮುಖ್ಯವಾಗಿದೆ. ಈ ವಿಷಯದಲ್ಲಿ ವಿದ್ಯಾರ್ಥಿ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಆಮೇಲೆ ನಾಟಕಕಾರರು, ಈ ಪುಸ್ತಕ ಬರೆಯುವವರು, ಇವರೆಲ್ಲ ಒಂದಾಗೋದು ಭಾಳ ಮುಖ್ಯ ಅಂತ ನನಗೆ ಅನ್ನಿಸುತ್ತೆ. ನಮ್ಮ ಹೋರಾಟ ತೀವ್ರ ರೀತಿಯಲ್ಲಿ ಹೋಗ್ತಾಯಿದ್ರು. ನಮ್ಮ ತಂದೆಯವರು ಒಳ್ಳೆಯ ವ್ಯಾಪಾರಸ್ಥರು, ಅವರು ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡ್ತಾಯಿದ್ರು. ಅವರು ಹೇಳಿದ ಒಂದು ಮಾತು ಇವತ್ತಿಗೂ ನಾನು ಹಲವಾರು ಸಲ ಪುಸ್ತಕಗಳಲ್ಲೂ ಬರೆದಿದ್ದೇನೆ. ನೋಡಪ್ಪ, ಇವತ್ತು ವ್ಯಾಪಾರಕ್ಕೆ ಏನೂ ಸಿಗಲಿಲ್ಲ, ರಾಗಿನ ನಲವತ್ತು ಮೂಟೆ ರಾಗಿನ ಸ್ಟಾಕ್ ಮಾಡಿದ್ದೀನಿ, ಇದು ನಾವು ಸ್ಟಾಕ್ ಮಾಡಬಾರ್ದು, ನಾಳೆ ಸುರಿದು ಮೂಟೆಗೆ ಒಂದು ರೂಪಾಯಿ ಬರಲಿ ಎಂಟಾಣೆ ಬರಲಿ ಮಾರಾಟ ಮಾಡ್ಬೋದು, ಇದು ಬಡವರು ಉಪಯೋಗಿಸೋದು ರಾಗಿ ಅಂತ ಹೇಳಿದ್ರು. ನನ್ನ ಈ ಹೋರಾಟದ ಹೋರಾಟನ ಪರಿಣಾಮ ಸೆಂಟ್ರಲ್ ಜೈಲಿನಲ್ಲಿ ಹೋಗಿದ್ದು, ಮೂರು ತಿಂಗಳು ಸಸ್ಯ ಸಜೆ ಆಗಿದ್ದು, ಇದು ನಮ್ಮ ಫ್ಯಾಮಿಲಿ ಮೇಲೆ, ವೈಫು, ಮಕ್ಕಳ ಮೇಲೆ, ತಂದೆ ತಾಯಿ ಮೇಲೆ ಪರಿಣಾಮ ಆಗುತ್ತೆ. ನಮ್ಮ ತಂದೆಯವರು ಅಸಾಧ್ಯ ಸಿಟ್ಟಿನಿಂದ ಒಂದು ಪೊಲೀಸ್ ಸ್ಟೇಷನ್ನಿಗೆ ಬೆಂಕಿ ಇಟ್ಬಿಡಿ ಅಂತ ಹೇಳಿದ್ರು. ಆಗ ಅವ್ರಿಗೆ ಅರೆಸ್ಟ್ ವಾರಂಟ್ ಬಂತು. ತಲೆ ತಪ್ಪಿಸ್ಕೊಂಡು ಒಂದು ಹದಿನೈದು ಇಪ್ಪತ್ತು ದಿವಸ ಮೈಸೂರಿಗೆ ಹೋಗಿ ಅಲ್ಲಿಂದ ಬಂದು ಪುನಃ ಬರ್ತಾರೆ. ಅವರು ಅರೆಸ್ಟ್ ಆಗಲ್ಲ. ನಮ್ಮ ಕುಟುಂಬದಲ್ಲಿ ಮೂರು ಜನ ಜೈಲಿಗೆ ಹೋಗಿ ಬಂದ್ವಿ. ನಮ್ಮ ಅಣ್ಣ ಜೈಲಿಗೆ ಹೋದ, ನನ್ನ ತಮ್ಮ ಜೈಲಿಗೆ ಹೋದ, ನಾನು ಜೈಲಿಗೆ ಹೋಗಿ ಬಂದೆ. ಆ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸ್ತಾ ಇವತ್ತು ಏನು ಸ್ವಾತಂತ್ರ್ಯ ಚೌಕ ಇದೆ, ಅದು ಚರ್ಚ್ ಸ್ಕ್ವೇರ್ ಅಂತ ಹೇಳ್ತಾಯಿದ್ರು. ಆ ಸ್ವಾತಂತ್ರ್ಯ ಚೌಕ ಅಂತ ಹೆಸರಿಡೋದಕ್ಕೆ ನಾವು ಕಾರಣಕರ್ತರಾಗಿದ್ವಿ. ಸ್ವಾತಂತ್ರ್ಯ ಚೌಕನ ಹೆಸರಿಡೋದಕ್ಕೆ ಕಾರಣಕರ್ತರಾಗಿ ಆ ಸ್ವಾತಂತ್ರ್ಯ ಚೌಕ ಅಲ್ಲಿ ಎಲ್ಲ ಸಭೆಗಳು, ಮೀಟಿಂಗ್ಗಳು ಎಲ್ಲ ನಡೀತಾ ಇರುತ್ತೆ. ಇವತ್ತು ಯುವ ಯುವಕರ ಬಗ್ಗೆ ಇವತ್ತಿನ ಸರ್ಕಾರ ಪ್ರಪಂಚದಲ್ಲಿ ಎಲ್ಲವರು ಸೇರಿ ದಾರಿ ತಪ್ಪಿಸ್ತಾ ಇದ್ದಾರೆ. ಯುವಕರು ಯುವಕರು ಕೂಡ ಅವರು ಉದ್ಯೋಗಕ್ಕೋಸ್ಕರ ಭಾಳ ಶ್ರಮ ಪಡಬೇಕಾಗುತ್ತೆ. ಅವ್ರ ಜೀವನ ಭಾಳ ಕಷ್ಟದಲ್ಲಿ ಇದ್ದಾರೆ. ಹಳ್ಳಿ ಕಡೆ ನಾನು ವಿದ್ಯಾರ್ಥಿಗಳನ್ನ ಕಂಡು ಮಾತಾಡಿ ಮಾಡಿದೆ, ಭಾಳ ಕಷ್ಟ ಆಗಿದೆ. ಒಪ್ಪತ್ತು ಊಟ ಮಾಡಿಕೊಂಡು ಶಾಲೆಗೆ ಹೋಗ್ತಾ ಇದ್ದಾರೆ. ಎಷ್ಟೋ ಜನ ಕಾಲ್ನಡಿಗೆಯಲ್ಲಿ ಬಸ್ಸು ವ್ಯವಸ್ಥೆ ಇಲ್ಲ, ಕಾಲ್ನಡಿಗೆಯಲ್ಲಿ ಹತ್ತಾರು ಮೈಲ್ ನಡೆದು ಶಾಲೆಗೆ ಹೋದ ಅಭ್ಯಾಸ ಮಾಡ್ತಾಯಿದ್ದಾರೆ. ಇದನ್ನು ಕಣ್ಣಿಂದ ಕಂಡಿದ್ದೇನೆ. ಇದಕ್ಕೋಸ್ಕರ ಭಾರತದಾದ್ಯಂತ ಸ್ಟೂಡೆಂಟ್ ಫೆಡ್ರೇಷನ್ ಇದೆ ನಮ್ಮದು, ಆಮೇಲೆ ಯೂತ್ ಫೆಡ್ರೇಷನ್ ಇದೆ, ಆಮೇಲೆ ಶಾಂತಿ ಮತ್ತು ಸೌಹಾರ್ದ ಸಂಘಟನೆ ಇದೆ, ರೈತ ಸಂಘಟನೆ ಇದೆ. ಇವುಗಳು ಪ್ರಬಲವಾಗಿ ಇದಕ್ಕೋಸ್ಕರ ಸಂಘಟಿತವಾಗಿ ಹೋರಾಟ ಮಾಡಬೇಕು. ಆ ಹೋರಾಟವೂ ಕೂಡ ಈಗ ಭಾಳ ಕಷ್ಟದಲ್ಲಿ ಇದೆ. ಯಾಕೆಂದರೆ ಹಳ್ಳಿ ಕಡೆ ಜೀವನ ನಾನು ನೋಡಿದೆ. ಹಳ್ಳಿ ಕಡೆ ಏನು ಮಾಡಿದ್ದಾರೆ ಅಂದರೆ, ಸರ್ಕಾರ ಚುನಾವಣೆಗೆ ನಿನ್ನವರು ರೈತರನ್ನು ಅಲ್ಲ ಹಳ್ಳಿ ಜನಗಳನ್ನೆಲ್ಲ ಕೆಡಿಸಿದ್ದಾರೆ. ಅವರು ಹಳ್ಳಿ ಜನನೂ ಬದಲಾವಣೆ ಆಗಿದ್ದಾರೆ. ಆಮೇಲೆ ಈ ಕುಡ್ತ ಡ್ರಿಂಕು ಡ್ರಿಂಕು ಇದು ಏನಾಗಿದೆ ಗೊತ್ತಾ, ಹಳ್ಳಿಗಳಲ್ಲಿ ಒಂದು ಪೆಟ್ಟಿಗೆ ಅಂಗಡಿಗಳನ್ನು ಮಾರ್ತಾ ಇದ್ದಾರೆ. ಆ ರೀತಿ ಪರಿಸ್ಥಿತಿ ಬಂದ್ಬಿಟ್ಟು ಜನಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಸಂಘಟಿತ ಹೋರಾಟ ಜವಾಬ್ದಾರಿ ಜಾಸ್ತಿ ಇದೆ. ರೈತ ಸಂಘ, ಯೂತ್ ಫೆಡ್ರೇಷನ್ ಜವಾಬ್ದಾರಿ. ಪ್ರಶ್ನೆ ಹಾಕಿದ್ದೀರ. ಇವತ್ತು ನಾವು ಯೋಚನೆ ಮಾಡಬೇಕಾದ್ರೆ ಪ್ರೋಗ್ರೆಸಿವ್ ಎಡಪಂಥದ ಸರ್ಕಾರ ಹೋಗಿ ಇವ ಬಲಪಂಥೀಯ ಸರ್ಕಾರ ಇವತ್ತು ನಮ್ಮ ದೇಶವನ್ನು ಆಳ್ತಾ ಇದೆ. ಆ ದೇಶವನ್ನು ಭಾಳ ಬೋಗಸ್ಸಾಗಿ ಎಲ್ಲ ಮಾಡಿ ಏನು ಸ್ವಾತಂತ್ರ್ಯ ಚಳುವಳಿ ದೇಶದಲ್ಲಿ ರಾಷ್ಟ್ರೀಕರಣ ಮಾಡಿದರು, ಅದನ್ನೆಲ್ಲ ಕಿತ್ತಾಕಿ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ಟಾಟಾ ಬಿರ್ಲಾ ಅಂಥವ್ರಿಗೆ ಉದ್ಯಮಿಗಳಿಗೆ ಸಂಪತ್ತನ್ನು ಕೊಡ್ತಾ ಇದ್ದಾರೆ. ಅವರು ಸಮಾಜವಾದವನ್ನು ದೇಶದಲ್ಲಿ ಮರೀಲಿಕ್ಕೆ ಮತ್ತು ಕಾರ್ಮಿಕ ಸಂಘಟನೆ, ರೈತರ ಸಂಘಟನೆ, ಪ್ರಗತಿಶೀಲರನ್ನು ಭಾಳ ಹೀನಾಯಮಾನವಾಗಿ ಅವರಿಗೆ ಅವಕಾಶ ಸಿಗದ ಹಾಗೆ ಇವತ್ತು ನಮ್ಮ ಸರ್ಕಾರಗಳು ಎಲ್ಲ ಮಾಡ್ತಾ ಇದ್ದಾರೆ. ಇದು ಈ ಬದಲಾವಣೆಗೆ ನಿಜವಾಗ್ಲೂ ನಾವು ಹೇಳಬೇಕಾದ್ರೆ ಪುನಃ ನಿರಾಶರಾಗೋದು ಬೇಕಾಗಿಲ್ಲ. ನಿರಾ ನಿರಾಶೆ ಭಾಳ ದೊಡ್ಡ ತಾಪತ್ರಯ. ನಿರಾಶೆ ನಿರಾಶರಾಗದೆ ಮತ್ತೊಮ್ಮೆ ರೈತರು ಇವತ್ತು ಜಾಗೃತಿ ಬರ್ತಾ ಇದೆ. Communist party, C P M, ಆಮೇಲೆ ಲೆಫ್ಟ್ ಪಾರ್ಟೀಸುಗಳೆಲ್ಲ ಇವತ್ತು ಭಾಳ ಸೀರಿಯಸ್ಸಾಗಿ ಆಲೋಚನೆ ಮಾಡಿ ರೈತ ಕಾರ್ಮಿಕ ಸಂಘಟನೆಯನ್ನು ಕಟ್ತಾ ಇದ್ದಾರೆ. ಇವತ್ತು ನಮ್ಮ ಕಾರ್ಮಿಕ ಸಂಘಟನೆ ಎ ಟು ಸಿ ಇಂಡಿಯಾದಲ್ಲಿ ಫಸ್ಟು ಸಂಖ್ಯೆ ಮೆಂಬರ್ಶಿಪ್ ಇದೆ. ಈ ರೀತಿ ಸಂಘಟಿತವಾದ ಹೋರಾಟ ಮಾಡುವ ನಮ್ಮ ಜೀವನವೆಲ್ಲ ಪಟ್ಟಣದಲ್ಲೇ ಕಾಲ ಕಳೀತಾ ಕಾಲ ಕಳೀತಾ ಇದ್ವಿ. ಇದು ಬಿಟ್ಟು ಕೊಟ್ನಹಳ್ಳಿಯಲ್ಲೇ ದೊಡ್ಡ ನಾಗಮಂಗಲದಲ್ಲಿ ಒಂದು ವಿದ್ಯಾಸಂಘ ಹತ್ರ ಮಲ್ಲಸಂದ್ರದಲ್ಲಿ ಒಂದು ಟ್ರಸ್ಟ್ ಕಟ್ಟಿ, ಒಂದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಮೇಲುಗಡೆ ಅವಕಾಶ ಕೊಟ್ಟು, ಆಮೇಲೆ ಕೆಳಗಡೆ ಒಂದು ದೊಡ್ಡ ಹಾಲ್ ಇದೆ. ಹಾಲ್ನಲ್ಲಿ ಸಭೆಗಳನ್ನ ಆ ಥರ ಮಾಡಿ ರೈತರ ಮಧ್ಯೆ, ರೈತರ ಮಕ್ಕಳ ಮಧ್ಯೆ ಸಂಘಟನೆ ಮಾಡಿಕೊಂಡು ಒಂದು ಸಂಘಟನೆ ಬೆಳೆಸಬೇಕು ಅಂತ ಅಭಿಲಾಷೆಯಿಂದ ನಾನು ಕೋಟ್ನಹಳ್ಳಿ ಒಳಗೆ ನನ್ನ ಕೈಯಿಂದ ಸುಮಾರು ಲಕ್ಷಾಂತರ ರೂಪಾಯಿ ಕೈ ಖರ್ಚಾಗಿದೆ. ಸರ್ಕಾರ ಸ್ವಲ್ಪ ತಗೊಂಡ್ರೆ ಬಸವರಾಜು ಒಂದು ಲಕ್ಷ ಕೊಟ್ಟರು. ಆಮೇಲೆ ಸರ್ಕಾರ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟು ಇಪ್ಪತ್ತೈದು ಲಕ್ಷ ಕೊಟ್ಟರು. ಆಮೇಲೆ ಸ್ವಲ್ಪ ಡೊನೇಟ್ ಮಾಡಿದ್ವಿ. ನನ್ನ ಕೈಯಿಂದ ಭಾಳ ದುಡ್ಡು ಖರ್ಚಾಗಿ ಒಂದು ಕೋಟಿ ರೂಪಾಯಿವರೆಗೂ ನನ್ನ ಕೈಯಿಂದ ಖರ್ಚಾಗಿ ಇವತ್ತು ಅದು ಕಂಪ್ಲೀಟ್ ಮಾಡೋದಕ್ಕೆ ಐದು ಲಕ್ಷ ಕಡಿಮೆ ಇದೆ. ಐದು ಲಕ್ಷ ಅದನ್ನು ಹೊಂಚ ಹೊಂಚಲಿಕ್ಕೆ ಆಗ್ತಾಯಿಲ್ಲ. ಪರಮೇಶ್ವರು, ರಾಜಣ್ಣ ಸರ್ಕಾರಕ್ಕೆ ಪುನಃ ಪುನಃ ಬೇಕಾದಷ್ಟು ಅಪೀಲ್ ಮಾಡಿದೆ, ಯಾರೂ ನಮ್ಮ ಕಡೆ ಕಿವಿ ಕೊಡ್ತಾಯಿಲ್ಲ. ಆದ್ದರಿಂದ ನಾನು ಅಲ್ಲೇ ವಾಸ ಮಾಡ್ತಿದ್ದವನು ಭಾಳ ಕಷ್ಟ ಆಗೋಗ್ಬಿಟ್ಟು ಕಷ್ಟ ಆಗ್ಬಿಟ್ಟು ತಿರ್ಗಾ ನಾನು ತುಮಕೂರು ಮನೆ ಮನೆ ಕೂತ್ಕೊಂಡಿದ್ದೇನೆ. ಇವತ್ತು ನಮ್ಮ ಆ ಮಾತನ್ನ ಸರ್ಕಾರ ಗಮನಿಸ್ತಾ ಇಲ್ಲ. ಎಷ್ಟೋ ಕೆ ಎನ್ ರಾಜಣ್ಣ ಹೇಳಿದ್ವಿ, ಸಿದ್ದರಾಮಯ್ಯ ಅವ್ರಿಗೂ ಕೇಳಿದ್ವಿ, ಎಲ್ಲರಿಗೂ ಕೇಳಿದ್ರು ಕೂಡ ಯಾರೂ ಸಹಕಾರ ಸಹಕಾರ ಕೊಟ್ಟಿಲ್ಲ. ಆದ್ದರಿಂದ ನನ್ನ ಮೊಮ್ಮಗ ನಾನು ಪುನಃ ಪುನಃ ಸರ್ಕಾರಕ್ಕೆ ಅಪೀಲ್ ಮಾಡ್ತಾಯಿದ್ವಿ, ಅದು ಕಂಪ್ಲೀಟ್ ಮಾಡೋದಕ್ಕೆ ನಮಗೆ ಸಹಾಯ ಮಾಡಿ ಅಂತ ನನ್ನ ಒಂದು ದೊಡ್ಡ ಅಪೀಲ್. ಸ್ವತಂತ್ರ ಚೌಕ ಚಳುವಳಿಯ ಚೇತನ ಟಿ ಆರ್ ರೇವಣ್ಣ ಅಂತ ಅಂದ್ಬಿಟ್ಟು ನನ್ನ ಜೀವನ ಚರಿತ್ರೆಯನ್ನು ಎಮ್ ಎಚ್ ನಾಗರಾಜ್ ಅವರು ಬರೆದಿದ್ದಾರೆ. ಹೆಚ್ಚಿಗೆ ಹೇಳೋದೇನಿಲ್ಲ. ನನಗೆ ಕೊನೆ ಮಾತು ಹೇಳಬೇಕಾದ್ರೆ ನನಗೆ ಭಗತ್ ಸಿಂಗು, ಮಹಾತ್ಮ ಗಾಂಧಿ, ಕಾರ್ಲ್ ಮಾರ್ಕ್ಸ್, ಅಜಯ್ ಘೋಷ್ ಅಜಯ್ ಘೋಷು ನಮ್ಮ ಕಮ್ಯುನಿಸ್ಟ್ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ತುಮಕೂರಿಗೂ ಅವ್ರನ್ನ ಕರೆಸಿದ್ದೆ. ಅವರು ಭಗತ್ ಸಿಂಗ್ ಜೊತೆ ಜೈಲಿನಲ್ಲಿದ್ದು ಕೊನೆ ಬಿಡುಗಡೆ ಕೊಡ್ತಾರೆ. ನಮ್ಮ ಪಾರ್ಟಿಯ ಕಾರ್ಯದರ್ಶಿಯಾಗಿದ್ದರು. ಇವರೆಲ್ಲ ಹೋರಾಟ ಇದು ಭಾಳ ಮುಖ್ಯವಾಗಿದೆ. ಈಗ ನಾನು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ನೂರಾರು ಶಾಲಾ ಕಾಲೇಜುಗಳನ್ನು ಕರ ಕರೆಸಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಿ, ಜೀವನ ಚರಿತ್ರೆ, ಒಳ್ಳೊಳ್ಳೆ ಜೀವನ ಚರಿತ್ರೆಯನ್ನು ಓದಿ ಅನುಸರಿಸಿ. ಆಮೇಲೆ ನಿಮ್ಮ ಹಳ್ಳಿಯಿಂದ ಬಂದಿದ್ದೀರ, ನಿಮ್ಮ ತಂದೆ ತಾಯಿ ಭಾಳ ಮುಖ್ಯ, ನಿಮ್ಮ ಮನೆ ಭಾಳ ಮುಖ್ಯ, ನಿಮ್ಮ ಹಳ್ಳಿ ಭಾಳ ಮುಖ್ಯ. ಚೊಕ್ಕತೆ ನೀವು ಒಂದು ಸೋಷಿಯಲ್ ವರ್ಕ್ ಮಾಡ್ತಾ, ಚೊಕ್ಕತೆ ಮಾಡ್ತಾ, ಹಳ್ಳಿಗಳನ್ನು ಚೊಕ್ಕತೆ ಮಾಡ್ತಾ ನೀವು ಆದರ್ಶ ಪ್ರಿಯರಾಗಬೇಕು ಅಂತ ನನ್ನ ಒಂದು ಸಂದೇಶ ಇದೆ. ಇದು ಎಲ್ಲ ಕಡೆಯೂ ಸುಮಾರು ನೂರಾರು ಶಾಲೆಗಳಲ್ಲಿ ನನಗೆ ಹೇಳಿದ್ರು, ನಾನು ಅದೇ ಮಾತು ಹೇಳ್ತಾ ಇದ್ದೇನೆ. ಆಮೇಲೆ ಜಾತಿ ಪ್ರಶ್ನೆ ಬಂದಾಗ ಒಂದು ಕಾಲೇಜಿಗೆ ಹೋದೆ, ಅಲ್ಲಿ ಪ್ರಿನ್ಸಿಪಾಲ್ ರೂಮ್ನಲ್ಲೆಲ್ಲ ಜಾತಿಗಳ ಬಗ್ಗೆ ಮಾತಾಡ್ತಾಯಿದ್ರು, ಎಲ್ಲ ಜಾತಿ ಮಾತು. ಆವಾಗ ನಾನು ಕೂತ್ಕೊಂಡು ಕೇಳಿದೆ. ಆಮೇಲೆ ನಾನು ಹೇಳಿದೆ, ನಂದು ಮೂರು ಜಾತಿ ಇದೆ ಅಂದೆ. ನಾನು ಏನಪ್ಪ ಮೂರು ಜಾತಿ? ಒಂದು ವಿಶ್ವಮಾನವ ವಿಶ್ವಮಾನವ ಎರಡನೇದು ವಿಶ್ವಜಾತಿ, ಎರಡನೇದು ಭಾರತೀಯ, ಮೂರನೇದು ಕನ್ನಡಿಗಪ್ಪ. ಅಷ್ಟೇ ನನ್ನ ಜಾತಿ, ನನ್ನ ಧರ್ಮ ಇಷ್ಟೇ. ಇದು ಭಾಳ ಮುಖ್ಯ. ಆವಾಗ ಒಬ್ಬ ಉಪಾಧ್ಯಾಯ ಬಂದ್ಬಿಟ್ಟು ನಮಸ್ಕಾರ ಮಾಡಿ, ಸರ್ ಒಳ್ಳೆ ಮಾತು ಹೇಳಿದ್ರಿ ಅಂತ ಹೇಳಿದ್ರೆ, ಈಗ ಜಾತಿ ಕೋಮುವನ್ನು ಬಿತ್ತೋದು ಜಾಸ್ತಿ ಆಗಿದೆ, ಅದು ತಡೆಗಟ್ಟೋದು ಭಾಳ ಮುಖ್ಯ. ನಾವು ಭಾರತರು ಭಾರತೀಯರಾಗಿರಬೇಕು, ಒಗ್ಗಟ್ಟಾಗಬೇಕು. ಈ ವಿಷಯದಲ್ಲಿ ಮತ್ತೆ ಮತ್ತೆ ನಾನು ಹೇಳಬೇಕಾದ್ರೆ ಕಾರ್ಮಿಕ ಸಂಘಟನೆ, ರೈತ ಸಂಘಟನೆ, ಬುದ್ಧಿಜೀವಿಗಳು, ನಾಟಕಕಾರರು, ಒಳ್ಳೊಳ್ಳೆ ನಾಟಕ ನಾನು ಆಡಿಸಿದ್ದೀನಿ, ಬೇಕಾದಷ್ಟು ನಾಟಕಗಳನ್ನ ಆಡಿಸಿದ್ದೀನಿ, ನಾನೇ ಆಡಿಸಿದ್ದೀನಿ, ಸ್ವಂತ ಖರ್ಚಿಟ್ಟು ನಾಟಕಗಳನ್ನೆಲ್ಲ ಆಡಿಸಿದ್ದೀನಿ. ಭಾಳ ಮುಖ್ಯ. ಈ ರೀತಿ ಜನನ ಬದಲಾವಣೆ ಮಾಡೋದು ಭಾಳ ಮುಖ್ಯ ಅಂತ ನನಗನ್ನಿಸಿದೆ. ತುಮಕೂರಿನ ನಾಗರಿಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲ ರೇಡಿಯೋ ಸಿದ್ಧಾರ್ಥ ತೊಂಬತ್ತು ಪಾಯಿಂಟ್ ಎಂಟು ಕೇಳುಗರಿಗೆ ನಮಸ್ಕಾರಗಳು. ನಾನು ಟಿ ಆರ್ ರೇವಣ್ಣ.